Hi kids, welcome to learning. ಇಂದಿನ ವಿಡಿಯೋದಲ್ಲಿ ಐ ಮತ್ತು ಓ ಅಕ್ಷರಗಳಿಂದ ಪ್ರಾರಂಭವಾಗುವ ಸರಳ ಪದಗಳ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತು ಓ ಮತ್ತು ಔ ಅಕ್ಷರಗಳಿಂದ ಪ್ರಾರಂಭವಾಗುವ ಸರಳ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಓ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು: ಓಲಗ, ಓದು, ಓಟ, ಓಡು, ಓಹೋ, ಓಡಾಡು, ಓಡಿ ಹೋಗು, ಹಾಗೆ ಓರಗೆ, ಓಡಾಟ. ಇವಿಷ್ಟು ಓ ಅಕ್ಷರದಿಂದ ಪ್ರಾರಂಭವಾಗುವ ಸರಳ ಪದಗಳು. ಈಗ ಇದನ್ನು ಇಂಗ್ಲೀಷ್ ಲೆಟರ್ಸ್ಲಿ ಹೇಗೆ ಬರೆಯೋದು ನೋಡೋಣ. ಓಲಗ, ಓ ಅಕ್ಷರಕ್ಕೆ ಓ ಲೆಟರ್ ಯೂಸ್ ಮಾಡ್ತೀವಿ. ಲಾಗೆ LA, ಹಾಗೆ ಗಾಗೆ GA, ಓಲಗ. ನೆಕ್ಸ್ಟ್ ಓದು, ಓ ದೂಗೆ DU, ಓದು. ಓದು ಅಂದರೆ ರೀಡಿಂಗ್. ನೆಕ್ಸ್ಟ್ ಓಟ, ಓ ಅಕ್ಷರಕ್ಕೆ ಓ, ಟಾಗೆ TA, ಓಟ. ನೆಕ್ಸ್ಟ್ ಓಡು, ಓ ಅಕ್ಷರಕ್ಕೆ ಓ, ಡು ಅಕ್ಷರಕ್ಕೆ DU, ಓಡು. ನೆಕ್ಸ್ಟ್ ಓಹೋ, ಓ ಹೋಗೆ HO, ಓಹೋ. ನೆಕ್ಸ್ಟ್ ಓಡಾಡು, ಓ ಡಾಗೆ DA, do ಅಕ್ಷರಕ್ಕೆ DU, ಓಡಾಡು. ನೆಕ್ಸ್ಟ್ ಓಡಿ ಹೋಗು, ಓ ಅಕ್ಷರಕ್ಕೆ ಓ, ಡಿ ಅಕ್ಷರಕ್ಕೆ DI, ಹೋಗೆ HO, ಗೂಗೆ GU, ODIHOGU, ಓಡಿ ಹೋಗು. ಓರಗೆ, ಓ ರ ಅಕ್ಷರಕ್ಕೆ RA, ಗೆ ಅಕ್ಷರಕ್ಕೆ GE, ORAGE, ಓರಗೆ. ನೆಕ್ಸ್ಟ್ ಓಡಾಟ, ಓ ಡ ಅಕ್ಷರಕ್ಕೆ DA, ಟ ಅಕ್ಷರಕ್ಕೆ TA, ODATA, ಓಡಾಟ. ನೆಕ್ಸ್ಟ್ ಔ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು: ಔಷಧ, ಔ ಷ ಧ, ಮಹಾಪ್ರಾಣ ಧ. ನೆಕ್ಸ್ಟ್ ಔದಾರ್ಯ, ಔ the ರ್ಯ, ಯಾಗೆ ಅರ್ಕವತ್ತು, ಔದಾರ್ಯ. ಔಡಲ, ಔ ಡ ಲ. ನೆಕ್ಸ್ಟ್ ಔತಣ, ಔ ತ ಣ. ನೆಕ್ಸ್ಟ್ ಔ ರಣ, ಔರಣ. ನೆಕ್ಸ್ಟ್ ಔದಾರಿತ, ಔರಂಗಜೇಬ, ಇವಿಷ್ಟು ಔ ಅಕ್ಷರಗಳಿಂದ ಪ್ರಾರಂಭವಾಗುವ ಪದಗಳು. ಔಷಧ ಅಂದರೆ ಮೆಡಿಸಿನ್. ಇಲ್ಲಿ ಔ ಅಕ್ಷರಕ್ಕೆ ಓ ಮತ್ತು you letter use ಮಾಡ್ತೀವಿ. ಶಾಗೆ ನಿಮಗೆಲ್ಲ ಗೊತ್ತಿದೆ SHA, ಹಾಗೆ ಧಾಗೆ ಡಿ. ಇಲ್ಲಿ ಮಹಾಪ್ರಾಣ ಅಕ್ಷರ ಆಗಿರೋದ್ರಿಂದ ಹೆಚ್ನ ಯೂಸ್ ಮಾಡಬೇಕು, DHA ಧ. OUSHADHA ಔಷಧ. ನೆಕ್ಸ್ಟ್ ಔದಾರ್ಯ. ಔ ಅಕ್ಷರಕ್ಕೆ OU the DA. ಇಲ್ಲಿ ಸೌಂಡ್ಸ್ಲಿ ಫಸ್ಟ್ ರ ಅನ್ನೋ ಸೌಂಡ್ ಬರುತ್ತೆ, ಆಮೇಲೆ ಯಾ ಬರುತ್ತೆ. ರ ಸೌಂಡ್ಗೆ ಆರ್, ನೆಕ್ಸ್ಟ್ ಯಾಗೆ YA, ಔದಾರ್ಯ. ನೆಕ್ಸ್ಟ್ ಔಡಲ. ಔ ಅಕ್ಷರಕ್ಕೆ OU, ಡಾಗೆ DA, ಲಾಗೆ LA. ಯಾವ್ಯಾವ ಅಕ್ಷರಕ್ಕೆ ಯಾವ್ಯಾವ ಇಂಗ್ಲೀಷ್ ಲೆಟರ್ ಬರಿಬೇಕು ಅನ್ನೋದನ್ನ ಹಿಂದಿನ ವಿಡಿಯೋಗಳಲ್ಲಿ ಕಾಗುಣಿತದಲ್ಲಿ ತಿಳಿಸಿದ್ದೀನಿ, ಅದನ್ನು ನೀವು ನೋಡಿದ್ರೆ ಗೊತ್ತಾಗುತ್ತೆ. ನೆಕ್ಸ್ಟ್ ಔ ಔತಣ. OU ತಾಗೆ TA, ನಾಗೆ NA, ಔತಣ. ನೆಕ್ಸ್ಟ್ ಔರಣ. OU ಔ, RA ರ, NA ನ, ಔರಣ. ನೆಕ್ಸ್ಟ್ ಔದಾರಿತ. ಔಗೆ OU, the DA, ರಿಗೆ RA, ತಾಗೆ TA, ಔದಾರಿತ. ನೆಕ್ಸ್ಟ್ ಔರಂಗಜೇಬ. OU ಔ ರ RA, ಔರಂಗ್ ನ್ ಅಂತ ಸೌಂಡ್ ಬರುತ್ತೆ, ಹಾಗಾಗಿ N, ಗಾಗೆ GA, ಜೆಗೆ JE, ಬಾಗೆ BA. OURANGAJEBA, Aurangzeb. ಇದಿಷ್ಟು ಓ ಮತ್ತು ಔ ಅಕ್ಷರಗಳಿಂದ ಪ್ರಾರಂಭವಾಗುವ ಪದಗಳು. ಮುಂದಿನ ವಿಡಿಯೋದಲ್ಲಿ ಅಂ ಮತ್ತು ಅಹ ಅಕ್ಷರಗಳ ಪದಗಳನ್ನ ನಾವು ತಿಳ್ಕೊಳ್ಳೋಣ.